ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯಗೆ ಪ್ರಪೋಸ್ ಮಾಡಿದ್ನ ಕಾರಣ ಸಾಹಿತ್ಯ ಜೊತೆ romantic mood, oh my god romantic song, ಅದರ ಜೊತೆ ಅರುಂಧತಿಗೆ ಸತ್ಯ ಗೊತ್ತಾಗೋಯ್ತು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮನೇಲಿ ಸಿಂಚು ಜೊತೆ ಕರ್ಣನ್ ಮದುವೆ ಮಾಡಬೇಕು ಅಂತ ಅರುಂಧತಿ ಡಿಸೈಡ್ ಮಾಡಿದ್ದಾಗಿದೆ. ಅದಕ್ಕೆಲ್ಲ ಕಾರಣ ವನಜಾನೇ. ವನಜ ಮಾಡಿದ ಮಸ್ತ್ ಪ್ಲ್ಯಾನ್ ವರ್ಕೌಟ್ ಆಗಿದೆ. ಇಲ್ಲಿ ದೀರ್ಘ ಸುಮಂಗಲಿ ಯೋಗ ಇದೆ, ಕರ್ಣಂಗೆ ಕಂಟಕ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಅರುಂಧತಿ ಸಿಂಚು ಜೊತೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. Because ಇದು ಎಲ್ಲವೂ ಕೂಡ ಕುಕ್ಟಪ್ ಸ್ಟೋರಿ ಆಗಿದೆ. ಇದು ಎಲ್ಲವನ್ನೂ ಕೂಡ ವನಜಾನೇ ಪ್ರೀ ಪ್ಲ್ಯಾನ್ ಆಗಿ ಮಾಡಿರೋದು. ಬಟ್ ಅರುಂಧತಿಗೆ ಯಾವುದೇ ರೀತಿ ವಿಷಯ ಗೊತ್ತಿಲ್ಲ. ಪುರೋಹಿತರು ಹೇಳಿದ, ಸ್ವಾಮೀಜಿ ಹೇಳಿದ ಮಾತನ್ನು ನಂಬ್ಕೋತಾರೆ. ಅದಕ್ಕೆ ಸರಿಯಾಗಿ ಒಂದಷ್ಟು ವಿಷಯಗಳನ್ನ ವನಜನ ನಡೆಯೋಗೆ ಮಾಡ್ತಾರೆ. ಒಂದಷ್ಟು ವಿಷಯಗಳು ಕಾಕತಾಳೀಕವಾಗಿ ಬ್ಲ್ಯಾಕ್ ರೋಸಿಂದಾಗಿ ನಡೆಯುತ್ತೆ. ಈ ಎಲ್ಲದರಿಂದಾಗಿ ಅರುಂಧತಿಯವರ ಮನದಲ್ಲಿ ನಿಜ ನನ್ನ ಮಗಂಗೆ ಕಂಟಕ ಇದೆ, ಅದರಿಂದ ಪಾರಾಗಬೇಕು ನನ್ನ ಮಗ ಅಂತ ಹೇಳಿದರೆ ದೀರ್ಘ ಸುಮಂಗಲಿ ಯೋಗ ಇರ್ತಕ್ಕಂಥ ಸಿಂಚು ಜೊತೆ ಆದಷ್ಟು ಬೇಗ ನಾನು ನನ್ನ ಮಗನ ಮದುವೆ ಮಾಡಬೇಕು, ಆಗ ಮಾತ್ರ ನನ್ನ ಮಗನಿಗೆ ತೊಂದರೆ ತಪ್ಪುತ್ತೆ, ಅದರ್ವೈಸ್ ಖಂಡಿತವಾಗ್ಲೂ ನನ್ನ ಮಗ ತುಂಬಾ ತೊಂದರೆಯನ್ನು ಅನುಭವಿಸ್ಬೇಕಾಗುತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ನನ್ನ ಮಗ ತೊಂದರೆಯನ್ನು ಅನುಭವಿಸಬಾರ್ದು ಅಂತ ಹೇಳಿ ನಿರ್ಧಾರ ಮಾಡ್ಕೋತಾರೆ. ಈ ಕಡೆ ವನುಜ ಇದೆಲ್ಲ ನಡೀತಿರೋದೇ ಸಾಹಿತ್ಯದಿಂದ, ಸಾಹಿತ್ಯಕ್ಕೋಸ್ಕರನೇ ಆ ಕರ್ಣ ಹೋಗಿ ಈ ರೀತಿ ಕಂಟಕಕ್ಕೆ ಸಿಕ್ಕಾಕೋತಾನೆ. ಮೊದಲು ಸಾಹಿತ್ಯದಿಂದ ದೂರ ಇರಿಸಬೇಕು ಅನ್ನೋ ವಿಷಯವನ್ನು ಕೂಡ ಅರುಂಧತಿಯವರ ತಲೆಗೆ ಹಾಕಿರ್ತಾರೆ. ಇದರ ನಡುವೆ ಕರ್ಣಂಗೆ ಲವ್ ಆಗಿಬಿಡುತ್ತೆ ಸಾಹಿತ್ಯಗೆ. ಸಾಹಿತ್ಯ ಎಲ್ಲಿ ಹೋದರು ಎಲ್ಲಿ ಬಂದರು ತಾನು ಅವ್ರ ಜೊತೆ ಇರಬೇಕು ಅಂತ ಅನ್ಕೋತಾನೆ. ಈ ಕಡೆ 10,000 ಗಿಫ್ಟ್ ವೋಚರ್ ಸಿಕ್ಕಿರೋದ್ರಿಂದಾಗಿ ಈ ಕಡೆ ಆ ಒಂದು ದುಡ್ಡನ್ನು ಅಲ್ಲಿ ಮನೆಯವ್ರಿಗೆಲ್ಲ ಬಟ್ಟೆ ತೆಗಿಬೇಕು ಅಂತ ಅಂದ್ಕೊಂಡು ಸಾಹಿತ್ಯ ಶಾಪಿಗೆ ಬರ್ತಾಳೆ. ಸಾಹಿತ್ಯ ಶಾಪ್ಗೆ ನಾವು ಬಂದರೂ ಆ ಶಾಪ್ಗೆ ಕರ್ಣ ಕೂಡ ಬರಬೇಕು. ಯಾಕಂದರೆ ಕರ್ಣ ಕೂಡ ಸಾಹಿತ್ಯವ್ರ ಜೊತೆ ಶಾಪಿಂಗ್ ಮಾಡಬೇಕು, ಅದು ಕರ್ಣನ ಇಚ್ಛೆ. ಅದಕ್ಕೋಸ್ಕರ ಅವನು ಸಿಂಚುನ ಕರೆಸ್ಕೋತಾನೆ. ಸಿಂಚು ಅನ್ಕೋತಾಳೆ ನನ್ನನ್ನು ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದಾನೆ ಕರ್ಣ ಅಂತ. ಬಟ್ ನಂತರ ಗೊತ್ತಾಗುತ್ತೆ ಕರ್ಣ ಶಾಪಿಂಗ್ ಕರ್ಕೊಂಡು ಹೋಗ್ತಿಲ್ಲ, ಸಾಹಿತ್ಯವ್ರ ಜೊತೆ ಶಾಪಿಂಗ್ ಮಾಡೋದಕ್ಕೋಸ್ಕರ ನನ್ನನ್ನು ಮಿಸ್ಯೂಸ್ ಮಾಡ್ಕೋತಿದ್ದಾನೆ ಅಂತ. ಇದರಿಂದ ಆಕೆಗೆ ಬೇಜಾರಾಗುತ್ತೆ. ಬಟ್ ಕರ್ಣನ ವಿಷಯದಲ್ಲಿ ಆಕೆ ಏನನ್ನು ಕೂಡ ಮಾತನಾಡೋದಿಲ್ಲ. ಆದರೆ ಈ ಒಂದು ವಿಷಯನ ವನಜಾಗೆ ಹೇಳ್ತಿದ್ದಾಗೆ ವನಜ ಒಂದು ಪಕ್ಕಾ ಪ್ಲ್ಯಾನ್ ಮಾಡ್ಕೋತಾರೆ. ಈ ಕಡೆ ಮಗಳಿಗೂ ಕೂಡ ಪ್ಲ್ಯಾನ್ ಬಗ್ಗೆ ಹೇಳ್ತಾರೆ, ಆ ರೀತಿ ಮಾಡುವಂತ. ಅದೇ ರೀತಿ ಸಿಂಚು ಜೊತೆ ಸಾಹಿತ್ಯ ಶಾಪ್ ಮಾಡಬೇಕಾದ್ರೆ ಒಂದು ಒಳ್ಳೆ ಲಕ್ಸುರಿಯಸ್ ಅಂಗಡಿ ಕರ್ಕೊಂಡು ಹೋಗಬೇಕು, ಅಲ್ಲಿ ಅವಳಿಗೆ ಅವಮಾನ ಆಗಬೇಕು ಅನ್ನೋದು ಅಮ್ಮ ಮಗಳ ಪ್ಲ್ಯಾನ್ ಆಗಿರುತ್ತೆ. ಅದೇ ರೀತಿ ಸಿಂಚುನ ಡಿಸ್ಕೌಂಟ್ ಸೇಲ್ ಇದೆ, ಅಲ್ಲಿ ನನ್ನ ಫ್ರೆಂಡ್ಸ್ ಕೂಡ ತೊಗೊಂಡಿದ್ದಾರೆ, ತುಂಬ ಚೆನ್ನಾಗಿರುತ್ತೆ ಬಟ್ಟೆ ಅಂತ ಹೇಳಿ ಒಂದು ಕಾಸ್ಟ್ಲಿಯೆಸ್ಟ್ ಲಕ್ಸುರಿ ಶಾಪ್ಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಬಟ್ಟೆಗಳು ನೋಡ್ತಿದ್ದಾಗಲೇ ಸಾಹಿತ್ಯಗೆ ಗೊತ್ತಾಗುತ್ತೆ, ಖಂಡಿತ ಇಲ್ಲಿ ನಾವು ಬಟ್ಟೆನ ತಗೊಳೋಕ್ಕಾಗೋದಿಲ್ಲ, ತುಂಬ ಕಾಸ್ಟ್ಲಿ ಇದೆ ಅಂತ. ಆದರೆ ಸಿಂಚು ಮಾತ್ರ ಆ ರೀತಿ ಏನಿಲ್ಲ, ಕಡಿಮೆಗೆ ಸಿಗುತ್ತೆ ಅಂತಾರೆ. ಫೈನಲಿ ಕೇಳಿದಾಗ ಗೊತ್ತಾಗ್ಬಿಡುತ್ತೆ, ನನಗೆ 1000 ಒಳಗೆ ಬೇಕು ಅಂದಾಗ ಒಂದು ದುಪ್ಪಟ್ಟ ಬರಲ್ಲ ರೀ, ಏನೇ ಇದ್ರೂ 5000ರಿಂದ ಶುರುವಾಗೋದು, ಇಲ್ಲಿ ಏನೇ ಇದ್ರೂ ಲಕ್ಸುರಿ ಡ್ರೆಸ್ಸಸ್ಸೇ ಇರೋದು. ಡಿಸ್ಕೌಂಟ್ ಇದೆಯಲ್ವಾ ಅಂದಾಗ ಡಿಸ್ಕೌಂಟ್ ಇರೋದ್ರಿಂದನೇ ಇಷ್ಟು ಕಡಿಮೆ. ಎಲ್ಲ ಸೆಲೆಬ್ರಿಟೀಸ್ ಕೂಡ ಇಲ್ಲೇ ಬಂದು ಬಟ್ಟೆ ತೊಗೊಳ್ಳೋದು ಗೊತ್ತಾ? ಏನು ರೀ ನಿಮ್ಮಂಥವರೆಲ್ಲ ಇಲ್ಲಿಗೆ ಬರಬಾರ್ದು, ಕಾಂಚಿ ಪಿಂಚಿ ಚಿಕ್ಕ ಚಿಕ್ಕ ಪುಟ್ಟ ಅಂಗಡಿಗೆ ಹೋಗಬೇಕು, ಏನೆಲ್ಲ ಹಿಂಗೆ ಬಂದುಬಿಡ್ತೀರ, ಅದೇ ಶೆಕೆ ಆಗ್ತಿರುತ್ತೆ ಅಂತ AC ತೊಗೊಳಕ್ಕೆ ಬರ್ತೀರಾ, ಹಾಗೆ ಹೀಗೆ ಅಂತ ತುಂಬಾ ಅವಮಾನ ಮಾಡ್ತಾರೆ. ಇದರಿಂದ ಕರ್ಣ ಸಿಡಿದು ಹೇಳ್ತಾರೆ. ಬಟ್ ಸಾಹಿತ್ಯ ಬೇಜಾರು ಮಾಡಿಕೊಂಡು ಹೋಗ್ತಿದ್ದಾಗೆ ಕರ್ಣ ಒಂದು ಅಬ್ಬರಿಸ್ಬಿಟ್ಟಿದ್ದೆ ಮ್ಯಾನೇಜರ್ಗೆ ಹಾಗೆ ಹಿಗ್ಗಾಮುಗ್ಗ ಬಾರಿಸ್ತಾರೆ. ನಂತರ ಈ ಕಡೆ ತಾನೇ ಎಷ್ಟಾದರೂ ಸಾಹಿತ್ಯ ಬಟ್ಟೆ ತೊಗೊಳ್ಳಿ, ನಾನು ದುಡ್ಡು ಕೊಡ್ತೀನಿ, ಡಿಸ್ಕೌಂಟ್ ಇದೆ ಅಂತ ಹೇಳಿ ಸಾಹಿತ್ಯನ ವಾಪಸ್ ಕರ್ಸ್ಕೊತಾನೆ. ವಾಪಸ್ ಕರ್ಸ್ಕೊಂಡಿದ್ದೆ ಸಾಹಿತ್ಯ 499 ರುಪೀಸ್ಗೆ ಪ್ರತಿಯೊಂದು ಡ್ರೆಸ್ಸಸ್ ಕೂಡ ಸಿಗುತ್ತೆ. ಅದನ್ನು ನಂಬೋದು ಅಸಾಧ್ಯವಾಗುತ್ತೆ. ಬಟ್ ಆ್ಯನಿವರ್ಸರಿ ಸ್ಪೆಷಲ್ ಅಂತ ಹೇಳ್ತಾರೆ ಮ್ಯಾನೇಜರ್. ಈ ಕಡೆ ಸಖತ್ತಾಗಿ ಶಾಪ್ ಮಾಡ್ತಾಳೆ. 10,000 ತಂದಿದ್ರೆ 5,000 ಕೂಡ ಖರ್ಚಾಗೋದಿಲ್ಲ, ಅಷ್ಟರ ಮಟ್ಟಿಗೆ ಶಾಪಿಂಗ್ ಆಗುತ್ತೆ. ಬಟ್ ಎಲ್ಲವನ್ನೇ ಕೂಡ ಕರ್ಣನೇ ಕೊಡ್ತಾರೆ. ಬಟ್ ಸಾಹಿತ್ಯ ತನಗೋಸ್ಕರ ಏನನ್ನು ಕೂಡ ತಗೊಳ್ಳೋದಿಲ್ಲ. ಇದು ಕರ್ಣನ ಮನಸ್ಸನ್ನು ಹಾಗೆ ನಾಟ್ಬಿಡುತ್ತೆ. ಎಷ್ಟು ಒಳ್ಳೆಯವರು, ತನ್ನ ಮನೆ ತನ್ನ ಖುಷಿನ ತ್ಯಾಗ ಮಾಡಿ ತನ್ನ ಮನೆ ಖುಷಿ ತನ್ನವರು ಅಂತಾನೆ ಎಂದೂ ಕೂಡ ಬದುಕ್ತಾರಲ್ವ. ಎಷ್ಟು ಒಳ್ಳೆ ಮನಸ್ಸು ಇವ್ರದ್ದು. ತನಗೆ ತೊಗೊಳ್ದೆ ಎಲ್ರಿಗೂ ತೊಗೊಂಡಿದ್ದಾರೆ, ಇವ್ರಿಗೇನಾದರೂ ನಾವು ತೊಗೊಳ್ಳೇಬೇಕು, ನಾವು ಕೊಟ್ಟರೆ ತೊಗೊಳ್ಳಲ್ಲ ಅಂತ ಯೋಚನೆ ಮಾಡಿದ ಕಾರಣ ಏನು ಮಾಡೋದು ಅಂತ ಯೋಚನೆ ಮಾಡ್ತಿರ್ತಾರೆ. ಹಾಗೆ ಸಾಹಿತ್ಯ ಅಲ್ಲಿರುವ ಒಂದು ಬೊಂಬೆನ ತುಂಬ ಇಷ್ಟಪಡ್ತಿರ್ತಾಳೆ. ಅದನ್ನು ಭರತ್ ಮತ್ತು ಕರ್ಣ ಅಬ್ಸರ್ವ್ ಮಾಡ್ತಾರೆ. ಅಬ್ಸರ್ವ್ ಮಾಡಿದ ಸಾಹಿತ್ಯಗೆ ಆ ಒಂದು ಬೊಂಬೆನ ಕೊಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ತಾರೆ. ಅದಕ್ಕೋಸ್ಕರನೇ ಲಕ್ಕಿ ಡಿಪ್ ಅಂತ ಹೇಳಿ ಮಗದೊಂದು ನಾಟಕನ ಶುರು ಮಾಡ್ಕೋತಾರೆ. ಕಾರಣ ಈ ಕಡೆ ಸಾಹಿತ್ಯವನ್ನು ಲಕ್ಕಿ ಡಿಪ್ ಇದೆ, ಬನ್ನಿ, ನಿಮ್ಮ ಹೆಸರು ಲಕ್ಕಿ ಡಿಪ್ಪಲ್ಲಿ ಬಂದಿದೆ, ಅದಕ್ಕೋಸ್ಕರ ನಿಮಗೆ ಗಿಫ್ಟ್ ಬರ್ತದೆ ಅಂತ ಹೇಳಿ ಅವಳು ಇಷ್ಟಪಟ್ಟ ಟೆಡ್ಡಿ ಬೇರೆನೇ ಗಿಫ್ಟಾಗಿ ಸಿಗುತ್ತೆ. ನಂಬೋದು ಅಸಾಧ್ಯ ಆಗುತ್ತೆ ಸಾಹಿತ್ಯಗೆ. ಬಟ್ ಸಂಚುಗೆ ಇದನ್ನೆಲ್ಲ ನೋಡಿದ್ರೆ ಫುಲ್ ಉರ್ತೋಗ್ಬಿಡ್ತಾಳೆ. ಏನಿದು, ನಾವೇನೋ ಪ್ಲ್ಯಾನ್ ಮಾಡ್ಕೊಂಡ್ವಿ, ಇನ್ನೇನೋ ಆಯ್ತಲ್ಲ ಅಂತ ಹೇಳಿ ಅವಳಿಗೆ ತುಂಬಾ ಹರ್ಟ್ ಆಗುತ್ತೆ. ಇನ್ನಷ್ಟು ಕಾರಣ ಸಾಹಿತ್ಯ ಹತ್ತಿರ ಆಗ್ತದಾನಲ್ಲ ಅಂತ ತನ್ನ ಕೋಪನ ಹೇಗೆ ತೀರಿಸ್ಕೊಳ್ಳೋದು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ಚಿನ್ನದ ಅಂಗಡಿಯವ್ರನ್ನ ಕರ್ತಿದ್ದಾರೆ ಅರುಂಧತಿಯವರು, because ಸಿಂಚುಗೋಸ್ಕರ ಒಡವೆನ ಕೊಡಿಸೋದಕ್ಕೆ. ಆ ಕಡೆ ಪಾಪ ಮಚ್ಚಿಗೆ ಏನು ಮಾಡ್ತಿದ್ದಾರೆ ಇವರು ಅಂತ ಕೇಳ್ತಿದ್ರೆ ಇಬ್ಬರು ಕೂಡ ಗುಟ್ಟನ್ನು ಬಿಟ್ಕೊಡ್ತಾ ಇಲ್ಲ. ಈ ಕಡೆ ಏನೋ ನಡೀತದೆ ಅಂತ ಪಾಪ ಮಚ್ಚಿಗೆ ಗೊತ್ತಾಗುತ್ತೆ. ಈ ಕಡೆ ಬಳೆ ಅಂತೂ ಸಖತ್ತಾಗಿರುತ್ತೆ. ಸಿಂಚುಗೋಸ್ಕರ ಅರುಂಧತಿಯವರು ಬಳೆ ಸೆಲೆಕ್ಟ್ ಮಾಡಿರ್ತಾರೆ. ಅದೇ ವಿಷಯನ ಸಿಂಚು ತಿಳಿಸ್ಬೇಕು ಅಂತ ಇಲ್ಲಿ ವನುಜ್ ಅವರು ಕಾಲ್ ಮಾಡ್ತಿದ್ದಾಗ ಈ ಕಡೆ ಸಿಂಚು ಕಣ್ಣೀರು ಹಾಕ್ತಾಳೆ. ಅದಕ್ಕೆ ನಿನಗೋಸ್ಕರ ಎಷ್ಟು ಕಾಸ್ಟ್ಲಿಯೆಸ್ಟ್ ಬಳೆ ಸೆಲೆಕ್ಟ್ ಮಾಡಿದಾರೆ ಗೊತ್ತಾ ಅಂತ ಹೇಳ್ತಿದ್ರೆ ಈ ಕಡೆ ಏನಮ್ಮ ಇಲ್ಲಿ ಏನೂ ಕೂಡ ಆಗಲಿಲ್ಲ ಗೊತ್ತಾ, ಇನ್ನಷ್ಟು ಹತ್ತಿರ ಆಗ್ತದಾನೆ ಕರ್ಣ ಸಾಹಿತ್ಯ ಅಂತ ಕೋಪ ಮಾಡ್ಕೋತಾಳೆ. ಆಯಿತು ಬಿಡಮ್ಮ ಅಂತ ಹೇಳಿ ಸಮಾಧಾನ ಮಾಡ್ತಿದ್ದಾರೆ ಇಲ್ಲಿ ವನುಷ. ನಂತರ ಇಲ್ಲಿ ಸಿಂಚು ಹೋಗಿದ್ದೆ ಎಲ್ಲ ರೀತಿಯ ಐಸ್ ಕ್ರೀಮ್ ತೊಗೊಂಡು ತನ್ನ ಕೋಪ ಎಲ್ಲ ಐಸ್ ಕ್ರೀಮ್ ತಿಂತಾ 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 ಕೂಲ್ ಡೌನ್ ಮಾಡ್ಕೋತಿದ್ದಾಳೆ. ನಂತರ ಇಲ್ಲಿ ಸಿಂಚು ಎಲ್ಲಿ ಅವಳು ಬೊಂಬೆ ತೋರಿಸಿ ಬರ್ತೀನಿ ಕರ್ಣ ಅಂತ ಹೇಳಿ ಸಿಂಚು ನೋಡ್ಕೊಂಡು ಬಂದರೆ ಸಿಂಚು ಕಣ್ಣೀರು ಹಾಕ್ಕೊಂಡು ಐಸ್ ಕ್ರೀಮ್ ತಿರುಗ್ತಿರುವುದನ್ನು ನೋಡ್ತಾಳೆ. ಅಲ್ಲಿ ಸಾಹಿತ್ಯ ಪಾಪ ಬೇಜಾರು ಮಾಡ್ಕೊಂಡಿದ್ದಾರೆ ಅಂತ ಅಂದ್ಕೊಂಡಿದ್ದೆ. ಅಲ್ಲಿಗೆ ಹೋಗಿ ಸಮಾಧಾನ ಮಾಡ್ತಿದ್ರೆ ನನಗೆ ನನ್ನ ಕಂಡ್ರೆ ಕರ್ಣಂಗೆ ಇಷ್ಟ ಇಲ್ಲ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾಳೆ. ನಾನು ತುಂಬ ಇಗ್ನೋರ್ ಮಾಡ್ತಿದ್ದಾನೆ, ನನ್ನನ್ನು ಶಾಪಿಂಗ್ ಅಂತ ಕರ್ಕೊಂಡು ಬಂದು ಶಾಪಿಂಗೇ ಮಾಡಲಿಲ್ಲ, ಅವನಿಗೆ ನಾನು ಅಂದರೆ ಇಷ್ಟನೇ ಇಲ್ಲ, ಅಷ್ಟಕ್ಕಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ತುಂಬಾ ನೋವಾಗುತ್ತೆ. ಹೋಗಿದ್ದೆ ನೀವು ಮಾಡಿದ ಸರಿನಾ? ಈ ರೀತಿ ಶಾಪಿಂಗ್ ಕರ್ಕೊಂಡು ಬಂದು ಹಾಗೆ ಸಿಂಚುನ್ ಬಿಟ್ರಲ್ಲ, ಅವಳ ಮನಸ್ಸಿಗೆ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ ಅಂದಾಗ, ಅಯ್ಯೋ ಹೌದಲ್ವ, ನಾನು ತಪ್ಪು ಮಾಡಿಬಿಟ್ಟೆ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಕರ್ಣ ಸಾಹಿತ್ಯ ಹತ್ರ ಸಿಂಚು ಹತ್ರ ಬರ್ತಾರೆ. ಸಿಂಚು ಹತ್ರ ಬಂದಿದ್ದೆ, ಸಾರಿ ಸಿಂಚು, ನಾನು ಮರ್ತೋಗ್ಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡು, ಬೇಜಾರು ಮಾಡ್ಕೋಬೇಡ. ಏನು ಇಷ್ಟೊಂದೆಲ್ಲ ಐಸ್ ಕ್ರೀಮ್ ತೊಗೊಂಡ್ಬಿಟ್ಟಿದ್ಯಾ? ಓ, ಇನ್ನು ಸ್ವಲ್ಪ ಕೋಪ ಇದೆ, ಅದಕ್ಕೆ ಇನ್ನೂ ಕೂಡ ಬಿಟ್ಟಿದ್ಯಾ, ಅದನ್ನು ಕೂಡ ತಿಂದ್ಬಿಡು ಅಂತ ಹೇಳಿ ತಾನೇ ತಿನ್ನಿಸ್ತಾರೆ. ಅಷ್ಟೇ ಸಾಕಾಗೋಯ್ತು ಈ ಕಡೆ ಸಿಂಚುಗೆ. ಕರ್ಣ ತಿನ್ನಿಸ್ತಿದ್ದಾಗೆ ತುಂಬಾ ಖುಷಿ ಆಗಿಬಿಡುತ್ತೆ. ಈ ಕಡೆ ಇಬ್ಬರು ಒಂದಾಗಿರೋದು ನೋಡಿ ಸಾಹಿತ್ಯಗೂ ಖುಷಿ ಆಗ್ತದೆ. ತದನಂತರ ಈ ಕಡೆ ಮನೆಗೆ ಬರ್ತಿದ್ದಾಗೆ ಈ ಕಡೆ ಕರ್ಣನ ವರ್ಚಸ್ಸನ್ನು ನೋಡಿ ಅಮ್ಮ ಅರುಂಧತಿ ಅವ್ರಿಗೆ ತುಂಬಾ ಆಶ್ಚರ್ಯ ಆಗ್ತದೆ. ಯಾಕೆ ಕರ್ಣ ಮೊದಲಾಗಿಲ್ಲ, ಯಾವಾಗಲೂ ಸುಮ್ಮ ಸುಮ್ಮನೆ ನಗ್ತಾ ಇರ್ತಾನೆ, ಸುಮ್ಮ ಸುಮ್ಮನೆ ತನಗೆ ತಾನೇ ಮಾತನಾಡ್ತಿರ್ತಾನೆ ಅಂತ ಹೇಳ್ತಿದ್ರೆ ಈ ಕಡೆ ಫೈನಲಿ ಹೇಳೇ ಬಿಟ್ಟ ಭರತ್, ಅದು ಅಮ್ಮ ಯಾಕೆ ಅಂದರೆ ಅಣ್ಣಂಗೆ ಲವ್ ಆಗಿಬಿಟ್ಟಿದೆ ಅಂತ ಹೇಳ್ತಾರೆ. ಈ ಮಾತನ್ನು ಕೇಳಿದೆ ಶಾಕ್ ಆಗ್ತಾರೆ. ಬಟ್ ಅವ್ರು ಅನ್ಕೋತಾರೆ ಸಂಚು ಮೇಲೆ ಲವ್ ಆಗಿರ್ಬೋದು ಅಂತ, ಅಥವಾ ಸಾಹಿತ್ಯ ಮೇಲೆ. ಸಾಹಿತ್ಯ ಅಂತ ಗೊತ್ತಾದರೆ ಖಂಡಿತ ಅವರು ರೆಬೆಲ್ ಆಗ್ತಾರೆ, because ಅವಳಿಂದನೇ ತೊಂದರೆ ಆಗ್ತದೆ, ಖಂಡಿತ ಅವಳಿಂದ ಹೋದರೆ ನನ್ನ ಮಗಂಗೆ ತೊಂದರೆ ಆಗುತ್ತೆ ಅಂತ ಸಾಹಿತ್ಯನ ಕರ್ಣನಿಂದ ದೂರ ಮಾಡೋಕ್ಕೆ ಇಚ್ಛೆ ಪಡ್ತಾರೆ ಅರುಂಧತಿಯವರು. ಹಾಗಾಗಿ ಬೇಗ ಮದುವೆ ಮಾಡೋಕ್ಕೆ ಮುಂದಾಗ್ತಾರೆ. ಈ ಕಡೆ ಕರ್ಣ ಅಂತೂ ಸಾಹಿತ್ಯ ಜೊತೆ ಡ್ಯುಯೆಟ್ ಸಾಂಗನ್ನೇ ಕನಸನ್ನೇ ಕಾಣ್ತಿದ್ದಾನೆ. ಈ ಕಡೆ ಸಾಹಿತ್ಯ ಜೊತೆ ಡ್ಯುಯೆಟ್ ಸಾಂಗನ್ನು ಆಡ್ತಾನೆ. ಈ ಕಡೆ ಸಾಹಿತ್ಯ ಕೂಡ ಕರ್ಣನ ಜೊತೆ ಫುಲ್ ಖುಷಿಯಿಂದ ಡ್ಯುಯೆಟ್ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾರೆ. ಇದು ಎಲ್ಲವೂ ಕೂಡ ಕರ್ಣ ಕಣ್ಣಂತ ಕನಸಾಗಿರುತ್ತೆ. ಹಾಗಿದ್ರೆ ಫೈನಲಿ ಇಲ್ಲಿ ಸಾಹಿತ್ಯಗೆ ಕರ್ಣ ಪ್ರಪೋಸ್ ಮಾಡಿದ್ರೆ ಸಾಹಿತ್ಯ ಒಪ್ಕೋತಾಳ ಅನ್ನೋದಕ್ಕಿಂತ ಮುಖ್ಯವಾಗಿ ಸಿಂಚು ಕರ್ಣನ ಮದುವೆ ಫಿಕ್ಸ್ ಆಗ್ತದೆ. ಮದುವೆ ಮನೆಯಲ್ಲಿ ಖಂಡಿತ ಹಂಗಾಮ ನಡೆಯುತ್ತೆ, ಟ್ವಿಸ್ಟ್ ನಡೆಯುತ್ತೆ. ಅರುಂಧತಿಯವರೇ ಕರ್ಣಂಗೆ ವಿಲ್ಲನ್ ಆಗ್ತಿದ್ದಾರೆ.